ಸ್ವಇಚ್ಛೆಯಿಂದ ಅವರು ಮಾತನಾಡಿಲ್ಲ ಅಂತ ನಮಗೆ ಮೇಲ್ನೋಟಕ್ಕೆ ಅನಿಸ್ತದೆ. ಈ ರೀತಿ ಆದಂತ ಸಂದರ್ಭದಲ್ಲಿ ಆ ಆ ಸಂದರ್ಭದಲ್ಲಿ ಪತ್ರಕರ್ತರು ಕೂಡ, ಕಾರ್ಯನಿರತ ಪತ್ರಕರ್ತರ ಸಂಘ ಸದಸ್ಯರು ಅಲ್ಲಿ ಹಾಜರಿದ್ದರು. ಅಂತ ಸಂದರ್ಭದಲ್ಲಿ ಏನು ಆ ಒಂದು ಪ್ರಾಂಶುಪಾಲರು ಒಳಗೆ ಹೋಗ್ಬೇಕಾದ್ರೆ, ಕರ್ತವ್ಯಕ್ಕೆ ಹೋಗ್ಬೇಕಾದ್ರೆ, ಅವತ್ತಿನ ದಿವಸ ಅವ್ರ ಕರ್ತವ್ಯಕ್ಕೆ ಹಾಜರಾಗ್ಲಿಕ್ಕೆ ಬಂದಿದ್ದಾರೆ. ಬಂದಂತ ಸಂದರ್ಭದಲ್ಲಿ ಅವರನ್ನ ತಡೆದು ಅವರನ್ನ ಒಳಗೆ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಮಕ್ಕಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಪತ್ರಕರ್ತರ ಕಾರ್ಯನಿರತ ಪತ್ರಕರ್ತರ ಸಂಘದ ಸದಸ್ಯರು ಇದ್ರು ಹಾಗೂ ಸಾಕಷ್ಟು ಜನನೂ ಅಲ್ಲಿದ್ರು. ಒಳಗಿದ್ದಂತ ಕಾರ್ನಲ್ಲಿದ್ದಂತ ಪ್ರಾಂಶುಪಾಲರು ಫೋನ್ ಮಾಡ್ತಾರೆ ಪಿ ಎಸ್ ಐ ಅವ್ರಿಗೆ, ನನಗೆ ಮಕ್ಕಳು ಮತ್ತು ಇತರ ಜನ ಗೆರವು ಹಾಕಿದ್ದಾರೆ, ತಾವು ನನಗೆ ರಕ್ಷಣೆ ಕೊಡಬೇಕಂತ, ನನ್ನ ಕರ್ತವ್ಯಕ್ಕೆ ನಾನು ಹೋಗ್ತಾ ಇದ್ದೇನೆ, ನನಗೆ ರಕ್ಷಣೆ ಕೊಡಬೇಕಂತ ಹೇಳ್ಬಿಟ್ಟು ಅವರು ಗೆರವು ಹಾಕ್ತಾರೆ. ಅವ್ರಿಗೆ ಫೋನ್ ಮಾಡ್ತಾರೆ. ಆ ಒಂದು ಫೋನಿನ ಕರೆಗೆ ಅದು ಒಂದು ದೂರಿದ್ದಾಗೆ ಆ ದೂರಿಗೆ ಪೊಲೀಸ್ ಇಲಾಖೆಯವರು ತಕ್ಷಣವಾಗಿ ಬರ್ತಾರೆ, ಸ್ಥಳಕ್ಕೆ ಬರ್ತಾರೆ. ಪಿ ಎಸ್ ಐ ಅವರು, ಗಡೇಕರ್ ಅವರು ಬರ್ತಾರೆ, ಸಿ ಪಿ ಅವರು ಕೂಡ ಅಲ್ಲಿ ಬರ್ತಾರೆ. ಬಂದು ತಮ್ಮ ಒಂದು ಅವರು ಶಾಂತಿ ವ್ಯವಸ್ಥೆಯನ್ನ ಕಾಪಾಡಬೇಕಂತ ಹೇಳ್ಬಿಟ್ಟು ಅವರು ಅಲ್ಲಿ ಅವರ ಉದ್ದೇಶ ಯಾರಿಗೆ ದೌರ್ಜನ್ಯ ಮಾಡಬೇಕು, ಯಾರಿಗೆ ಹೊಡಿಬೇಕು, ಯಾರಿಗೂ ಅವ್ರದ್ದೇನು ಉದ್ದೇಶ ಇಲ್ಲ. ಅಲ್ಲಿ ಶಾಂತಿಯಿಂದ ಏನ ಪರಿಸ್ಥಿತಿ, ಉದ್ವಿಗ್ನ ಪರಿಸ್ಥಿತಿಯನ್ನ ಶಾಂತತೆಯಿಂದ ಶಾಂತಿಯಿಂದ ಮಾಡ್ಬೇಕನ್ನುವಂತ, ಬಗೆಹರಿಸ್ಬೇಕನ್ನುವಂತ ಒಂದು ಉದ್ದೇಶದಿಂದ ಸಿ ಪಿ I ಅವರಾಗಿರ್ತಕ್ಕಂಥ ಭೀಮಣ್ಣ ಸೂರಿ ಅವರು ಅಲ್ಲಿಗೆ ಬರ್ತಾರೆ. ಅವರು ದಕ್ಷ ಮತ್ತು ಪ್ರಾಮಾಣಿಕ ಒಂದು ಅಧಿಕಾರಿ, ಅವರು ನೇರವಾಗಿರ್ತಕ್ಕಂಥ ಅಧಿಕಾರಿ. ನಾವು ನೋಡಿದ್ದೇವೆ ಸಾಕಷ್ಟು ಒಂದು ಹೋರಾಟದಲ್ಲಿ ವಿವಿಧ ರಕ್ಷಣಾ ವೇದಿಕೆ ಆಗಲಿ, ನಮ್ಮ ಒಂದು ಹೋರಾಟದಲ್ಲಿ ಪೊಲೀಸ್ ಇಲಾಖೆಯವರಿಗೆ ಮಾಹಿತಿ ಸಿಕ್ಕಂತ ಸಂದರ್ಭದಲ್ಲಿ ಅವರು ಬಂದು ನಮಗೆ ರಕ್ಷಣೆ ಕೊಡ್ತಾರೆ. ಅದೇ ರೀತಿಯೊಳಗೆ ಅವತ್ತು ಕೂಡ ಅಲ್ಲಿ ಬಂದು ರಕ್ಷಣೆಯನ್ನ ಕೊಟ್ಟಿದ್ದಾರೆ. ಯಾವಾಗ ಉದ್ರಿಕ್ತ ಪರಿಸ್ಥಿತಿ ಜಾಸ್ತಿ ಆಗ್ತಿತ್ತು ಆ ಸಂದರ್ಭದಲ್ಲಿ ಅವರಿಗೆ ಲಾಠಿ ಚಾರ್ಜ್ ಮಾಡ್ಲಿಕ್ಕೆ ಅವಕಾಶ ಇರ್ತದೆ. ಅದೊಂದು ಪರಿಸ್ಥಿತಿಯನ್ನು ನಿಯಂತ್ರಣ ಮಾಡಬೇಕು. ಅವರಲ್ಲಿ ಸ್ವಲ್ಪ ಸರಿ ಇದೆ ಅಂತ ಹೇಳಿ ದುಃಖೋದು ಸರ್ಸೋದು ವ್ಯವಸ್ಥೆ ಅವ್ರಿಗೆ ಅಧಿಕಾರ ಅದ. ಅವ್ರು ತಮ್ಮ ಕರ್ತವ್ಯವನ್ನು ಅವತ್ತಿನ ದಿವಸ ಮಾಡಿದ್ದಾರೆ. ನಾವು ಮೇಲ್ನೋಟಕ್ಕೆ ನಾವು ನೋಡ್ತಾ ಇದ್ದೇವೆ, ಇವತ್ತಿನ ದಿವಸ ವಿಡಿಯೋಗಳನ್ನ ನೋಡ್ತಾ ಇದ್ದೇವೆ. ಸೂರ್ಯ ಅವರು ಮಾತನಾಡಿರ್ತಕ್ಕಂಥದ್ದಲ್ಲಿ ಯಾವುದೂ ತಪ್ಪಿಲ್ಲ. ಪೊಲೀಸರು ಏನು ಅವತ್ತಿನ ದಿವಸ ವರ್ತನೆ ಇದೆ ಇಲ್ಲ, ಅಲ್ಲಿ ಯಾವುದೂ ತಪ್ಪಿಲ್ಲ, ಅವರ ಕರ್ತವ್ಯವನ್ನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ನೇರವಾಗಿ ಅನಿಸ್ತದೆ. ಆ ರೀತಿಯಾಗಿರ್ತಕ್ಕಂಥದ್ದನ್ನ ಅದನ್ನ ಉಲ್ಟಾ ಮಾಡಿ ನಮಗೆ ದೌರ್ಜನ್ಯ ಆಯಿತು ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕಂತ ಹೇಳ್ಬಿಟ್ಟು ಕಾರ್ಯನಿರತ ಪತ್ರಕರ್ತರ ಸಂಘದ ಸದಸ್ಯರು ಅವತ್ತಿನ ದಿವಸ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಒಂದು ಒಂದು ತಮ್ಮಲ್ಲಿರ್ತಕ್ಕಂಥ ಒಂದು ಏನು ಭಾವನೆ ಇದೆ ಅನ್ನೋ ಅದನ್ನು ವ್ಯಕ್ತಪಡಿಸ್ತಾರೆ. ವಾಕ್ ಸ್ವಾತಂತ್ರ್ಯ ಎಲ್ರಿಗೂ ಇದೆ ಹೇಳಿ, ಅದೇನು ತೊಂದರೆ ಇಲ್ಲ. ಆದ್ರೆ ಅಂತ ಯಾವುದೇ ಘಟನೆ ನಡೀಲಿಲ್ಲ. ಅದು ದಾಂಡೇಲಿ ಮಟ್ಟಕ್ಕೆ ಮಾತ್ರ ಉಳಿಲಿಲ್ಲ. ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಒಂದು ಅವರ ಅಭಿಮಾನಿಗಳು ಅವ್ರ.